ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಕನ್ನಡ ವ್ಯಾಕರಣದ ಮುಂದುವರಿದ ಭಾಗವಾಗಿ ಛಂದಸ್ಸಿನಲ್ಲಿ ವಾರ್ಧಕ ಷಟ್ಪದಿಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ನೋಡೋಣ. ಈಗ ವಾರ್ಧಕ ಷಟ್ಪದಿ, ವಾರ್ಧಕ ಷಟ್ಪದಿ ಅಂದಾಗ ವಾರ್ಧಕ ಷಟ್ಪದಿಯ ಲಕ್ಷಣಗಳು ಏನು ಅಂದಾಗ, ಷಟ್ಪದಿ ಅಂದಾಗ ಆರು ಸಾಲುಗಳುಳ್ಳ ಪದ್ಯ ಅನ್ನುವಂಥದ್ದು ನಮಗೆ ತಿಳಿದಿದೆ. ವಾರ್ಧಕ ಷಟ್ಪದಿಯಲ್ಲೂ ಕೂಡ ಆರು ಸಾಲುಗಳಿರುತ್ತೆ. ಇದು ದೊಡ್ಡ ಒಂದು ಸಾಲುಗಳಾಗಿರೋದ್ರಿಂದ ನಾನು ಮೂರು ಸಾಲುಗಳನ್ನು ಮಾತ್ರ ಇಲ್ಲಿ ತೆಗೆದುಕೊಂಡಿದ್ದೀನಿ ಪದ್ಯದಲ್ಲಿ. ವಾರ್ಧಕ ಷಟ್ಪದಿಯಲ್ಲಿ ಒಂದು, ಎರಡು ಮತ್ತು ನಾಲ್ಕು ಮತ್ತು ಐದನೇ ಸಾಲುಗಳು ಸಮವಾಗಿರುತ್ತವೆ. ಮೂರು ಮತ್ತು ಆರನೇ ಸಾಲುಗಳು ಸಮವಾಗಿರುತ್ತವೆ. ಇಲ್ಲೂ ಕೂಡ ಐದು ಮಾತ್ರೆಯ ನಾಲ್ಕು ಗಣಗಳು, ಒಂದು, ಎರಡು, ನಾಲ್ಕು ಮತ್ತು ಐದನೇ ಸಾಲಿನಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳು ಬರುತ್ತೆ. ಐದು ಮಾತ್ರೆಯ ನಾಲ್ಕು ಗಣಗಳಂತೆ ಇಪ್ಪತ್ತು ಮಾತ್ರೆಗಳು ಬರುತ್ತೆ. ಮೂರು ಮತ್ತು ಆರನೆಯ ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣ, ಒಂದು ಗುರು, ಒಟ್ಟು ಮೂವತ್ತೆರಡು ಮಾತ್ರೆಗಳು ಬರುತ್ತೆ ಇಲ್ಲಿ ವಾರ್ಧಕ ಷಟ್ಪದಿಯಲ್ಲಿ. ಇನ್ನೊಮ್ಮೆ ಹೇಳ್ತೇನೆ, ವಾರ್ಧಕ ಷಟ್ಪದಿಯಲ್ಲಿ ಒಂದು, ಎರಡು, ನಾಲ್ಕು, ಐದನೇ ಸಾಲುಗಳು ಸಮವಾಗಿರುತ್ತವೆ. ಅಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳಂತೆ ಇಪ್ಪತ್ತು ಮಾತ್ರೆ ಬರುತ್ತೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣ, ಒಂದು ಗುರು, ಒಟ್ಟು ಐದಾರ್ಲಿ ಮೂವತ್ತು ಪ್ಲಸ್ ಎರಡು ಮೂವತ್ತೆರಡು ಮಾತ್ರೆಗಳು ಬರುತ್ತೆ. ಇನ್ನ ಇಲ್ಲೊಂದು ಪದ್ಯ ಇದೆ, ಅದಕ್ಕೆ ಪ್ರಸ್ತಾರ ಆಗ್ತಾ ಹೋಗೋಣ, ಲಘುಗುರು ಆಗ್ತಾ ಹೋಗೋಣ, ಗೊತ್ತಾಗ್ತದೆ. ಪದ್ಯ ನೋಡೋಣ. ಇದು ಲಕ್ಷ್ಮೀಶನ ಒಂದು ಒಂದು ಕಾವ್ಯ. ರಾಯ ಕೇಳಿಂತಿಂತು ರಾಘವೇಶ್ವರನ ರಮಣೀಯ ಗುಣಮಾಲೆಯಂ ನೆನೆ ನೆನೆದು ಅಂಬಲಿಸು ತಾಯ ತಂಬಾಕಿ ಮತ್ತೆ ಮೈ ಮರೆಯು ತೆಚ್ಚರುತೆ ಪಾವಗಿದ ಪಸುಳೆ ಒಲಿರೆ ಅನ್ನುವಂಥ ಪದ್ಯ ಇಲ್ಲಿದೆ. ಪ್ರಸ್ತಾರ ಆಗ್ತಾ ಹೋಗೋಣ. ರಾ ಅಂದಾಗ ದೀರ್ಘ ಸ್ವರ ಇದೆ ಇಲ್ಲಿ, ಸೊ ಗುರು ಆಗ್ತದೆ. ಯಾ ಲಘು, ಕೆ ದೀರ್ಘ ಸ್ವರ ಇರೋದ್ರಿಂದ ಗುರು ಆಗ್ತದೆ. ಐದು ಮಾತ್ರೆಗೆ ಗಣ ವಿಭಾಗ ಮಾಡಿದ್ವಿ. ಳಿಂ ತಿಮ್ ಅಂತ ಇದೆ. ಳಿಂ ಅಂದಾಗ ಅನುಸ್ವಾರ ಇದೆ, ಗುರು ಆಗುತ್ತೆ. ತಿಮ್ ಕೂಡ ಅನುಸ್ವಾರ ಇದೆ, ಅನುಸ್ವಾರ ಇದೆ, ಅದು ಕೂಡ ಗುರು ಆಗ್ತದೆ. ತೂ ಅಂದ್ರೆ ತೂ ಅಲ್ಲಿ ಹೂ ಅನ್ನುವಂಥ ಸ್ವರ ಸೇರೋದ್ರಿಂದ ಲಘು ಆಗುತ್ತೆ. ಇಲ್ಲಿಗೆ ಐದು ಮಾತ್ರೆ ಗಣ ವಿಭಾಗ ಮಾಡೋಣ. ನೆಕ್ಸ್ಟ್ ನೋಡೋಣ. ರಾ, ರಾ ಅಂದಾಗ ಇಲ್ಲಿ ದೀರ್ಘ ಸ್ವರ ಸಹಿತ ವ್ಯಂಜನ ಆಗಿರೋದ್ರಿಂದ ಗುರು ಆಗ್ತದೆ, ಗ ಲಘು ಆಗ್ತದೆ. ವೇ ಜೊತೆಗೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಸೊ ಇಲ್ಲಿಗೆ ಐದು ಮಾತ್ರೆ ಆಯ್ತು. ಗಣ ವಿಭಾಗ ಮಾಡೋಣ. ಇಲ್ಲಿ ಶ ಲಘು, ರ ಲಘು, ನ ಲಘು, ರ ಲಘು, ಮ ಲಘು, ಇದು ಐದು. ಒಟ್ಟು ಐದು ಮಾತ್ರೆಯ ನಾಲ್ಕು ಗಣ, ಒಟ್ಟು ಇಪ್ಪತ್ತು ಮಾತ್ರೆ ಬರ್ತದೆ. ಇನ್ನ ಎರಡನೇ ಸಾಲು ನೋಡೋಣ. ನೀ, ನೀ ಅಂದಾಗ ಈ ಇದೆ, ಸೊ ಗುರು ಆಗ್ತದೆ. ಯ ಲಘು, ಗು ಲಘು, ನ ಲಘು, ಎರಡು ಮೂರು ನಾಲ್ಕು ಐದು, ಐದು ಮಾತ್ರೆಗೆ ಗಣ ವಿಭಾಗ ಮಾಡೋಣ. ಸೊ ಮಾಲೆಯಂ ಅಂತ ಇದೆ, ಇಲ್ಲಿ ಮ ಕಿಳಿ ಮಾ ಇರೋದ್ರಿಂದ ಗುರು ಆಗ್ತದೆ, ಲೇ ಲಘು ಆಗ್ತದೆ, ಯಂ ಒತ್ತಕ್ಷರ ಅನುಸ್ವಾರ ಇರೋದ್ರಿಂದ ಗುರು ಆಗ್ತದೆ. ಇಲ್ಲಿ ಇದು ಗಣ ವಿಭಾಗ ಮಾಡೋಣ. ನೆಕ್ಸ್ಟ್ ನೆನೆ ನೆನೆ ದು ಅಂತ ಇದೆ. ಇಲ್ಲಿ ನೇ ಎ ಇದೆ, ಇಲ್ಲೂ ಎ ಇದೆ, ಇಲ್ಲೂ ಎ ಇದೆ, ಇಲ್ಲೂ ಎ ಇದೆ, ದು ಉ ಇದೆ. ಸೊ ಇದು ಕೂಡ ಲಘು ಆಗ್ತದೆ, ಐದು ಮಾತ್ರೆ ಆಗ್ತದೆ. ಇಲ್ಲಿ ಅಂಬಲಿಸು ಅನುಸ್ವಾರ ಇರೋದ್ರಿಂದ ಗುರು ಆಗ್ತದೆ. ಬ ಲಘು, ಲಿ ಲಘು, ಸು ಲಘು, ಇದು ಕೂಡ ಐದು ಮಾತ್ರೆ. ಸೊ ಇದು ಕೂಡ ಐದು ಮಾತ್ರೆಯ ನಾಲ್ಕು ಗಣ, ಐದು ನಾಲ್ಕಲೆ ಇಪ್ಪತ್ತು ಮಾತ್ರೆಗಳು. ಈಗ ಮೂರನೇ ಸಾಲನ ನೋಡೋಣ. ಇಲ್ಲಿ ತಾ ಅಂದಾಗ ದೀರ್ಘ ಸ್ವರ ಗುರು ಆಗ್ತದೆ, ಯಾ ಲಘು ಆಗ್ತದೆ. ತಾಮ್, ತಾಮ್ ಅಂದಾಗ ಅಲ್ಲಿ ಅನುಸ್ವಾರನೂ ಇದೆ ಮತ್ತೆ ದೀರ್ಘ ಸ್ವರನೂ ಇರೋದ್ರಿಂದ ಗುರು ಆಗ್ತದೆ. ಇಲ್ಲಿಗ ಐದು ಮಾತ್ರೆಗೆ ಗಣ ವಿಭಾಗ ಮಾಡೋಣ. ಬ ಲಘು, ಕಿ ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ತೇ ಲಘು, ಒಟ್ಟು ಐದು ಮಾತ್ರೆ ಆಯ್ತು. ಗಣ ವಿಭಾಗ ಮಾಡೋಣ. ಇಲ್ಲಿ ಮೈ ಐ ಇರೋದ್ರಿಂದ ಗುರು ಆಗ್ತದೆ. ಮ ಲಘು, ರೇ ಲಘು, ಯು ಲಘು. ಸೊ ಇಲ್ಲಿ ಐದು ಮಾತ್ರೆ ಆಯ್ತು. ಗಣ ವಿಭಾಗ ಮಾಡೋಣ. ಇಲ್ಲಿ ತೆಚ್ಚರುತೆ ಇದೆ. ಚಾ ಚಾ ಅಂದ್ರೆ ಚಾಗೆ ಚಾ ಒತ್ತಿರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ತೇ ಅನ್ನುವಂಥದ್ದು ಗುರು ಆಗ್ತದೆ. ಚ ಲಘು, ರು ಲಘು, ತೇ ಲಘು, ಐದು ಮಾತ್ರೆ ಆಯ್ತು. ಇನ್ನ ಪ ದೀರ್ಘ ಸ್ವರ ಆಗ್ತದೆ, ಗುರು ಆಗ್ತದೆ. ವಾ ಲಘು, ಗಿ ಲಘು, ದ ಲಘು, ಇಲ್ಲಿ ಐದು ಮಾತ್ರೆ ಆಯಿತು. ಇಲ್ಲಿ ಪ ಲಘು, ಸು ಲಘು, ಳೆ ಲಘು, ಓ ಲಘು, ಲಿ ಲಘು, ಐದು ಮಾತ್ರೆ. ಇಲ್ಲಿ ರೇ ಅನ್ನುವಂಥದ್ದು ಲಘು ಆಗ್ತದೆ, ಬಟ್ ಷಟ್ಪದಿಯ ಲಕ್ಷಣ ಇದು ಮೂರನೇ ಸಾಲಿನ ಮತ್ತು ಆರನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ರು ಗುರು ಆಗುತ್ತೆ. ಸೊ ಏನಾಗುತ್ತೆ ಇಲ್ಲಿ ಗುರು ಆಗ್ತದೆ, ಎರಡು ಮಾತ್ರೆ. ಇಲ್ಲಿ ಐದು ಮಾತ್ರೆಯ ಆರು ಗಣ ಪ್ಲಸ್ ಒಂದು ಗುರು, ಒಟ್ಟು ಮೂವತ್ತ ಎರಡು ಮಾತ್ರೆಗಳು ಬರುತ್ತೆ. ಇದು ದೆರ್ಫೋರ್ ಏನಾಗ್ತದೆ? ವಾರ್ಧಕ ಷಟ್ಪದಿ ಆಗ್ತದೆ. ಇಪ್ಪತ್ತು ಇಪ್ಪತ್ತು ಮೂವತ್ತೆರಡು ಬಂತು ಅಂದ್ರೆ ನಾವು ತಿಳ್ಕೋಬೇಕು ಅದು ವಾರ್ಧಕ ಷಟ್ಪದಿ. ಐದೈದು ಮಾತ್ರೆ ಹಂಗೆ ನಾವೇನ್ ಮಾಡ್ಬೇಕು? ಗಣವನ್ನ ವಿಭಾಗ ಮಾಡಬೇಕು. ಇದು ಖಂಡಿತವಾಗಿಯೂ ಏಯ್ತು ನೈನ್ತು ಟೆಂತಲ್ಲಿ ಬಂದೇ ಬರುತ್ತೆ. ವಾರ್ಧಕ ಷಟ್ಪದಿ ಆಗಲಿ, ಬಾಮನ ಷಟ್ಪದಿ ಆಗಲಿ, ಕಂದಪದಿ ಆಗಲಿ ಕೊಟ್ಟೆ ಕೊಡ್ತಾರೆ. ಇಲ್ಲಿ ವಾರ್ಧಕ ಷಟ್ಪದಿಯಿಂದಾಗ ಐದು ಮಾತ್ರೆಯ ನಾಲ್ಕು ಗಣ, ಐದು ಮಾತ್ರೆಯ ನಾಲ್ಕು ಗಣ, ಐದು ಮಾತ್ರೆಯ ಆರು ಗಣ, ಒಂದು ಗುರು ಬರ್ತದೆ. ಇಲ್ಲಿ ಇನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳೋದಾದ್ರೆ ಇಲ್ಲಿ ಒಟ್ಟು ಮಾತ್ರೆಗಳು ಎಷ್ಟು ಬರ್ಬೋದು ಅಂತ ಕೇಳ್ಬೋದು, ಗಣ ವಿಭಾಗ ಹೇಗಾಗುತ್ತೆ ಅಂತ ಕೇಳ್ಬೋದು. ಇಲ್ಲಿ ಇಪ್ಪತ್ತು ಮಾತ್ರೆ, ಇಲ್ಲಿ ಇಪ್ಪತ್ತು ಮಾತ್ರೆ, ನಲವತ್ತು ಮಾತ್ರೆ, ಇಲ್ಲಿ ಮೂವತ್ತೆರಡು, ನಲವತ್ತು ಮೂವತ್ತೆರಡು ಎಪ್ಪತ್ತ ಎರಡಾಗ್ತದೆ. ಎಪ್ಪತ್ತೆರಡು ಎಪ್ಪತ್ತೆರಡು ನೂರ ನಲವತ್ನಾಲ್ಕು. ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? ನೂರ ನಲವತ್ನಾಲ್ಕು ಆಗ್ತದೆ. ಇದು ವಾರ್ಧಕ ಷಟ್ಪದಿಯ ಒಂದು ಲಕ್ಷಣಗಳು ಮತ್ತು ವಾರ್ಧಕ ಷಟ್ಪದಿಯನ್ನು ಯಾವ ರೀತಿಯಾಗಿ ಲಘು ಗುರುವನ್ನು ಹಾಕೋದು ಅನ್ನುವಂಥದ್ದನ್ನ ಈ ತರಗತಿಯಲ್ಲಿ ತಿಳ್ಕೊಂಡು ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿತ ಸಂಬಂಧಪಟ್ಟಂಥ ವಿಷಯಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.